ಪೊಲಿಟಿಕಲ್ ಪಾರ್ಟಿಗೆ ಸೇರಿದ್ದು ಯಾಕೆ?
ಅನ್ಯಾಯ ಆಗ್ತದೆ, ಅಸಮಾನತೆ ಇದೆ ಅಂತ ಹೇಳಿದ್ರೆ ನಾನು ಯಾವಾಗ್ಲೂ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೆ. ನನ್ನ ಚೈಲ್ಡ್ಹುಡ್ ಬೆಳೆದು ಬಂದಿರೋದೇ ಹಾಗೆ.
ಈ ಮೈತ್ರಿ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಅನವಶ್ಯಕವಾಗಿರುವಂಥ ತಮ್ಮ ಇಡೀ ಪಕ್ಷದ ಒಂದು ಶಕ್ತಿಯನ್ನೇ ಅರ್ಥ ಮಾಡ್ಕೊಳ್ದೇ ಇರುವಂತಹ jds ವರಿಷ್ಠರು ತಮಗೋಸ್ಕರ ತಾವು ಮಾಡಿಕೊಂಡ ಸ್ವಾರ್ಥದ ಮೈತ್ರಿ ಅಂತಷ್ಟೇ ನಾನು ಇದನ್ನ ಕರಿತೀನಿ.
ಹ್ಮ್ ಹ್ಮ್ bjp ಬೈದ್ರೆ, ಮೋದಿಯನ್ನ ಬೈದ್ರೆ ನೀವು ಚಿಂತಕಿ ಅಂತ ಅನ್ಕೊಳ್ಬೋದು ಅನ್ನೋದು ನಿಮ್ಮ ಸ್ಟ್ರಾಟಜಿನ?
ಯುವ ಜನರು ಉದ್ಯೋಗ ಬೇಕು ಅಂತ ಕೇಳಿದ್ರೆ ನೀವು ಪಕೋಡ ಮಾರಿ ಅಂತ ಹೇಳ್ತಾ ಇದ್ದಾರೆ.
ಪ್ರಮುಖವಾಗಿ ನಜ್ಮಾ, ನೀವು ರಾಜಕೀಯವಾಗಿ ಈಗ ಪೊಲಿಟಿಕಲ್ ಪಾರ್ಟಿಗೆ ಸೇರಿದ್ದು ಯಾಕೆ?
ನನಗೆ ಮುಂಚೆಯಿಂದಲೂ ಕೂಡ ಅನ್ಯಾಯ ಆಗ್ತದೆ, ಅಸಮಾನತೆ ಇದೆ ಅಂತ ಹೇಳಿದ್ರೆ ನಾನು ಯಾವಾಗ್ಲೂ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೆ. ನನ್ನ ಚೈಲ್ಡ್ಹುಡ್ ಬೆಳೆದು ಬಂದಿರೋದೇ ಹಾಗೆ.
ಹ್ಮ್
ಮತ್ತೆ ನನ್ನ ಕುಟುಂಬ ಕೂಡ ಸಣ್ಣದಾಗಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಅಥವಾ ನನ್ನ ಊರಿನ ಮಟ್ಟದಲ್ಲಿ ನಾವು ರಾಜಕೀಯವಾಗಿ ಒಂದಷ್ಟು ಒಲವನ್ನ ಇಟ್ಕೊಂಡಿರೋ ಕುಟುಂಬ ಆಗಿತ್ತು.
ಹ್ಮ್
ಜನತಾ ದಳದಲ್ಲೇ ಇದ್ದವರು ನಾವು ಮುಂಚೆಯಿಂದಲೂ.
ಹ್ಮ್ ಹ್ಮ್
ನನ್ನ ತಂದೆ, ನನ್ನ ದೊಡ್ಡಪ್ಪ, ದೊಡ್ಡಮ್ಮ ದೊಡ್ಡಮ್ಮ ಪಂಚಾಯತಿ ಮೆಂಬರ್ ಎಲ್ಲ ಆಗಿದ್ರು, ಅಧ್ಯಕ್ಷರಾಗಿದ್ರು.
ಹ್ಮ್
ಸೊ ನಮ್ಮ ಕುಟುಂಬ ಒಟ್ಟಾರೆಯಾಗಿ ಪೊಲಿಟಿಕಲಿ ಇದ್ವಿ.
ಹ್ಮ್ ಹ್ಮ್
ಹಾಗಾಗಿ ಮುಂಚೆಯಿಂದಲೂ ಕೂಡ ಒಂದು ಕೈಂಡ್ ಆಫ್ ಇಂಟ್ರೆಸ್ಟ್ ಇತ್ತು.
ಹ್ಮ್
ಆದ್ರೆ ಅದಾದ್ಮೇಲೆ ನಾನು ಬೆಂಗಳೂರಿಗೆ ಓದೋದಿಕ್ಕಂತ ಬಂದಾಗ ಹೋರಾಟಗಳಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್
ಹೋರಾಟಗಳ ಮೂಲಕ ಒಂದು ಜರ್ನಿ ಶುರುವಾಯಿತು. ಆ ಹೋರಾಟಗಳು N R C C A ಸಂದರ್ಭಕ್ಕೆ ಬಂತು. ಆ ಸಂದರ್ಭದಲ್ಲಿ ನನ್ನ ಭಾಷಣಗಳನ್ನ ಅಥವಾ ನನ್ನ ಕಾರ್ಯವೈಖರಿಯನ್ನ ಕಂಡಿದ್ದಂಥ ಜೆ ಡಿ ಎಸ್ನ ವರಿಷ್ಠರಾಗಿರುವಂಥ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು, ಕುಮಾರಣ್ಣ ಅವರು, ವೈ ಎಸ್ ವಿ ದತ್ತ ಅವರು, ಇವರೆಲ್ಲರೂ ಕೂಡ ಮಾತಾಡಿ, ಇಲ್ಲ ನೀವ್ ಯಾಕೊಂದು ಪೊಲಿಟಿಕಲ್ ಪಾರ್ಟಿನಲ್ಲಿ ಇರಬಾರ್ದು, ನಮ್ಮ ಜೊತೆ ಯಾಕೆ ಇರಬಾರ್ದು ಅಂತ ಕೇಳಿದ್ರು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಮುಂಚೆಯಿಂದ ಕೂಡ ನಮ್ಮ ಕುಟುಂಬನೂ jds ಅಲ್ಲೇ ಇದ್ದಿದ್ರಿಂದ ನನಗೂ ಪ್ರಾದೇಶಿಕತೆ ಬಗ್ಗೆ ಸಾಕಷ್ಟು ಒಲವಿತ್ತು.
ಹ್ಮ್
ಮತ್ತೆ ನಾನು ಜಾತ್ಯತೀತ ಸಿದ್ಧಾಂತದವಳೇ ಆಗಿರೋದ್ರಿಂದ ಜೆ ಡಿ ಎಸ್ಗೆ ಜಾಯಿನ್ ಆದೆ.
ಹ್ಮ್ ಹ್ಮ್ ಓಕೆ, ಇತ್ತೀಚಿನ ಬೆಳವಣಿಗೆ jds ನೀವು ಜಾಯಿನ್ ಆದ ನಂತರದಲ್ಲಿ ಇದೀಗ ಆಗಿರುವಂಥದ್ದು jds ಮತ್ತೆ bjp ಮೈತ್ರಿ. ಈ ಮೈತ್ರಿ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಮೈತ್ರಿ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಜೊತೆಗೆ ಇದನ್ನ ಈ ಮೈತ್ರಿ ಸಾಕಷ್ಟು ಕಾಲ ಇರೋದೂ ಇಲ್ಲ ಅನ್ನುವಂಥದ್ದು ಜನರಿಗೆ ಗೊತ್ತಿರುವಂಥ ಸತ್ಯ.
ಹ್ಮ್ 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 ಹ್ಮ್
ಅನವಶ್ಯಕವಾಗಿರುವಂಥ ತಮ್ಮ ಇಡೀ ಪಕ್ಷದ ಒಂದು ಶಕ್ತಿಯನ್ನೇ ಅರ್ಥ ಮಾಡ್ಕೊಳ್ದೇ ಇರುವಂಥ jds ವರಿಷ್ಠರು ತಮಗೋಸ್ಕರ ತಾವು ಮಾಡಿಕೊಂಡ ಸ್ವಾರ್ಥದ ಮೈತ್ರಿ ಅಂತಷ್ಟೇ ನಾನು ಇದನ್ನ ಕರಿತೀನಿ.
ಹ್ಮ್ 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 ಓಕೆ, ಇನ್ನು bjp ಬೈದ್ರೆ, ಮೋದಿಯನ್ನ ಬೈದ್ರೆ ನೀವು ಚಿಂತಕಿ ಅಂತ ಅನ್ಕೊಳ್ಬೋದು ಅನ್ನೋದು ನಿಮ್ಮ ಸ್ಟ್ರಾಟಜಿನ?
ಖಂಡಿತವಾಗ್ಲೂ ಅಲ್ಲ.
ಹ್ಮ್
ಬರೀ ಮೋದಿನ ಯಾಕೆ ಬೈತಾ ಇದೀವಿ ನಾವು, ಮೋದಿನ ಯಾಕೆ ಅಪೋಸ್ ಮಾಡ್ತಾ ಇದೀವಿ, ಅದನ್ನ ಬೈತಾ ಇದೀವಿ ಅಂತಾನೂ ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್
ನಾವ್ ಯಾಕೆ ಅಪೋಸ್ ಮಾಡ್ತಾ ಇದೀವಿ? ಇಡೀ ದೇಶದಲ್ಲಿರುವಂತಹ ಸಂಪತ್ತುಗಳನ್ನ, ಪಿ ಎಸ್ ಯುಗಳನ್ನ, ಸಂಘ ಸಂಸ್ಥೆಗಳನ್ನ, ದೇಶದ ಸರ್ಕಾರಿ ಸ್ವಾಮ್ಯದ ಅಂಗಸಂಸ್ಥೆಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ದೇಶಕ್ಕೆ ಲಾಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯುವ ಜನರು ಉದ್ಯೋಗ ಬೇಕು ಅಂತ ಕೇಳಿದ್ರೆ ನೀವು ಪಕೋಡ ಮಾರಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಮಾತೆತ್ತಿದ್ರೆ ಸಾಕು H and M Hindu Muslim ಗಲಾಟೆಗಳನ್ನ ಮಾಡಿಸ್ತಾ ಇವ್ರು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇದ್ರೆ, ಇವತ್ತು ನಿರ್ಗತಿಕರಾಗಿರುವಂತಹ ಎಲ್ಲ ಸಮುದಾಯಗಳಲ್ಲೂ ಇರುವಂಥವ್ರು, ಅದು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಎಲ್ಲ ಯೂತ್ಸ್ಗಳು ಸಫರ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ರೈತರ ಸಮಸ್ಯೆಗಳು ಅಂತ ಹೋಗಿ ಕೂತ್ಕೊಂಡ್ರೆ ನೂರ್ ದಿನ ಕೂತ್ಕೊಂಡ್ರು ಕೂಡ ರಸ್ತೆಗಳಿಗೆ ಮೊಳೆ ಜಡಿತಾರೆ, ರಸ್ತೆಗಳಿಗೆ ಬೇಲಿ ಹಾಕ್ತಾರೆ. ಇಂಥವ್ರನ್ನ ಅಪೋಸ್ ಮಾಡದೆ ಒಬ್ಬ ರೈತ ಕುಟುಂಬದ ಹಿನ್ನೆಲೆಯೊಳಾಗಿ, ಒಬ್ಬ ಯೂತ್ ಆಗಿ, ಒಬ್ಬ ದೇಶದ ಜವಾಬ್ದಾರಿಯುತ ಪ್ರಜೆಯಾಗಿ ಇದು ನನ್ನ ಕರ್ತವ್ಯ ಅಪೋಸ್ ಮಾಡುವಂಥದ್ದು, ಪ್ರಶ್ನೆ ಕೇಳುವಂಥದ್ದು ಕೇಳ್ತಾ ಇದ್ದೀನಿ.
ಈಗ ಪ್ರಮುಖವಾಗಿ ಚಿಂತನೆ ಮಾಡುವವರು ಅಥವಾ ಹೋರಾಟ ಮಾಡುವವರು ರಾಜಕೀಯ ಪಕ್ಷಗಳಿಗೆ ಎಂಟ್ರಿ ಕೊಟ್ಟು ಕೊಟ್ರು ಅಂತ ಹೇಳಿದ್ರೆ ಸೊ ಅದು ಅವರ ಲಾಭಕ್ಕೋಸ್ಕರ, ಅವರು ಉದ್ಧಾರ ಮಾಡ್ಕೋತಾರೆ, ಅವ್ರು ದುಡ್ಡು ಮಾಡೋದಕ್ಕೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಯಾಕೆ ಇವತ್ತು ರಾಜಕೀಯ ಅನ್ನುವಂಥದ್ದು ಈ ಪರಿಸ್ಥಿತಿಗೆ ಬಂದ್ ನಿಂತಿದೆ ಅಂತ ಹೇಳಿದ್ರೆ, ಯಾರಿಗೆ ನಿಜವಾದ ಚಿಂತನೆ ಇದೆ, ಯಾರಿಗೆ ಹೋರಾಟದ ಮನೋಭಾವ ಇದೆ, ಯಾರಿಗೆ ಜನಪರವಾಗಿರುವಂತಹ ಯೋಜನೆಗಳಿದಾವೆ, ಇಂಥವ್ರು ರಾಜಕೀಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ದನದಾಹಿಗಳು ರಾಜಕೀಯದ ಎಲ್ಲ ಪಕ್ಷಗಳಲ್ಲೂ ಕೂಡ ಸೆಟಲ್ಡ್ ಆಗ್ಬಿಟ್ಟಿದ್ದಾರೆ. ಸೊ ಹೋರಾಟ ಮಾಡುವಂತ ಮನಸ್ಥಿತಿ ಇರುವಂಥವ್ರು, ಜನರ ಪರವಾಗಿ ಕೆಲಸ ಮಾಡುವಂಥ ನಮ್ಮಂಥವ್ರು ಹೆಚ್ಚೆಚ್ಚು ರಾಜಕೀಯಕ್ಕೆ ಬರಬೇಕು.
ಹ್ಮ್.
ಇವತ್ತು ಆ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ.